ಸೂರ್ಯ ಯಾವಾಗ ಉದಯಿಸ್ತಾನ ಅಂತಕ್ಕಂಥ ಚಿಂತೆ ಇರ್ತೈತಿ. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಏನ್ ಚಿಂತೆ ಇರಬೇಕು? ಕಾಯಕ ಮಾಡಬೇಕು, ದುಡಿಬೇಕು ಅಂತಕ್ಕಂಥ ಚಿಂತೆ ಇರಬೇಕು. ಚಿಂತೆ ಯಾರಿಗೆ ಬಿಟ್ಟಿಲ್ಲ, ಎಲ್ಲರಿಗೂ ಚಿಂತೆ ಇದೆ. ಯಾವ ಚಿಂತೆ ಇರಬೇಕು, ಯಾವ ಚಿಂತೆ ಮಾಡ್ರೆ ಶ್ರೇಷ್ಠ ಅಂತಕ್ಕಂಥದ್ದು ಬೇಕು. ಮನುಷ್ಯನಿಗೆ ಏನಪ್ಪಾ ಅದ್ನ ಜ್ಞಾನ ಇರದೇ ಇದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಸುರೇಶ್ ಗರಗುಡಿಯವರ ಹುಟ್ಟಹಬ್ಬ ಕಾರ್ಯಕ್ರಮದಲ್ಲಿ ಅವರು ನಡೆದು ಬಂದ ದಾರಿದು ವಿಚಾರ ಬೇಕಾಷ್ಟು ಹೇಳ್ರು. ಎಲ್ಲದರಲ್ಲಿ ಭಾಗಿಯಾಗಿದ್ದಾರೆ, ಧರ್ಮ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಇಂಥ ಕಾರ್ಯಕ್ರಮದಲ್ಲಿ ಅವರ ಸತಿಯವರು ಸಹಿತ ಈ ಅವರು ಸುರೇಶ್ ಗರಗುಡಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರ ಮಕ್ಕಳು ಸುರೇಶ್ ಏನು ರೋಹಿತ್ ಗರುಗುಡಿಯವರು, ಓಂಕಾರ ಗರುಗುಡಿಯವರು, ಇವರು ಸಹ ಉದ್ಯಮಿಯಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಸಹ ಇದರಂತೆ ಏನಪ್ಪಾ ಅಂತ ಮಕ್ಕಳು ಹುಟ್ಟಬೇಕಾದ್ರೆ ಏನಾದ್ರೆ ಗುರುವಿನ ಕೃಪಾ ಇರಬೇಕು, ಗುರುವಿನ ಆಶೀರ್ವಾದ ಇರಬೇಕು. ಒಬ್ಬ ಮನುಷ್ಯ ಈಗ ಬಂದ್ರೆ ನೋಡಿದ್ರೆ ನೀವು ಎಲ್ಲರೂ ಏನು ಎಷ್ಟು ಖುಷಿ ಪಟ್ರಂದ್ರೆ ಹೇಳಕ್ ಅಸಾಧ್ಯ. ಅದು ನಾವು ಗಂಟೆಗಟ್ಟಲೆ ಕೂತದ್ವಿ ಇಲ್ಲಿ. ಆದ್ರೆ ಒಬ್ಬ ಎಕ್ಕತ್ತಿದ್ದ ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಕುರಿ.